ನಮಸ್ಕಾರ. ಇವತ್ತು ಶೇಂಗಾ ಹೋಳಿಗೆ ಮಾಡೋಣ ಅಂತ ಹೇಳಿ ಶೇಂಗಾ ಹೋಳಿಗೆ ಮಾಡ್ತಾಯಿದ್ದೀವಿ. ಅದು ಒಲೆ ಮೇಲೆ. ಕರೆಂಟ್ ಹೋಗಿತ್ತು, ಹಾಗಾಗಿ ಇದನ್ನು ಮಾಡೋದು ತುಂಬ ಕಷ್ಟ ಆಯಿತು. ಅದು ಒಲೆ ಮೇಲೆ ಒಲೆ ಉರಿ ಹಚ್ಚೋದು ಕಷ್ಟ, ಮಳೆ ಎಲ್ಲ ಮಳೆ ಹತ್ತಿ ಕಟ್ಟಿಗೆ ಎಲ್ಲ ತೋದ್ ಬಿಡ್ತಾವಲ್ಲ, ಹಾಗಾಗಿ ಮಾಡೋದು ಕಷ್ಟ. ಬನ್ನಿ, ಆದರೂ ಅದರಲ್ಲಿ ಕ ಪೇಚಾಡಿ ನನ್ನ ಮಗ್ಗು ಬೇಕಾಗಿತ್ತು ಅಂತ ಹೇಳಿ ಶೇಂಗಾ ಹೋಳಿಗೆ ಮಾಡಿದೆ. ಈ ಹಳ್ಳಿಯಲ್ಲಿ ಗೊತ್ತಲ್ಲ, ಕರೆಂಟ್ ಅಂತೂ ಪ ಯಾವಾಗ ತೆಗಿತಾರೋ ಯಾವಾಗ ಬರೋ, ಅದು ಮಳೆಗಾಲದಲ್ಲಿ ಯಾವಾಗ ತೆಗಿತಾರೋ ಯಾವಾಗ ಹಾಕ್ತಾರೋ ಅಂತ ಹೇಳಿ ಅಂತೂ ಗೊತ್ತಾಗಲ್ಲ. ಅಂಥದ್ರಲ್ಲಿ ಮಾಡಿದ್ದೀವಿ ಟಾರ್ಚ್ ಹಚ್ಕೊಂಡು. ನೋಡಿ, ಇವಾಗ ಸ್ವಲ್ಪ ಮೈದಾ ಹಿಟ್ಟು ನಾದ್ಕೊಂಡಿದ್ದೀನಿ. ಚಪಾತಿ ನಾದ್ತೀವಲ್ಲ ಅದೇ ರೀತಿಯಾಗಿ ಸ್ವಲ್ಪ ಮೆತ್ತಗೆ ನಾದ್ಕೊಂಡಿದ್ದೀವಿ. ಅದಕ್ಕೆ ಸ್ವಲ್ಪ ಆಣ ಆಣನೂ ಅಂತ ಅಲ್ಲ, ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನೇ ಸ್ವಲ್ಪ ಕರಗಿಸ್ಬೇಕು. ಬೆಲ್ಲ ಕರ್ಗೋಕು ಅಳ್ಳಾಡಿಸ್ಕೋಬೇಕು. ಆಮೇಲೆ ಏಲಕ್ಕಿ ಶುಂಠಿ ಹಾಕಿದ್ದೀನಿ ನೋಡಿ, ಈ ಥರ ಬಂದಿದೆ. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು ಬೆಲ್ಲದ್ದು. ಆಣ ಬಂತಂದರೆ ಮತ್ತೆ ಗಟ್ಟಾಗುತ್ತೆ, ಹಾಗಾಗಿ ಆಣ ತೊಗೊಳಂಗಿಲ್ಲ. ಹಾಗೆ ಸ್ವಲ್ಪ ಕರಗಿಸಿ ಹಾಕ್ಕೊಳ್ಳೋದು. ಇವಾಗ ಶೇಂಗಾ ಪುಡಿ ಮಾಡಿಟ್ಕೊಂಡಿದ್ದೀನಿ, ಹುರಿದು ಅದನ್ನು ಪುಡಿ ಮಾಡಿಟ್ಕೊಂಡಿದ್ದೆ. ಅದಕ್ಕೆ ಇವಾಗ ಅದನ್ನು ನಾನು ಆಲ್ರೆಡಿ ಬೆಲ್ಲ ಕರಗಿಸ್ಕೊಂಡಿದ್ದಿಲ್ಲ, ಅದನ್ನ ಹಾಕ್ತಾ ಇದ್ದೀನಿ. ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಪೂರ್ತಿ. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಅದು ಗಟ್ಟಿ ಆರ್ಕೋತ ಹೋದಂಗೆಲ್ಲ ಗಟ್ಟಿ ಹಾಕೋತಾ ಹೋಗ್ತೈತಿ. ಹಾಗಾಗಿ ಸ್ವಲ್ಪ ಹಾಕೊಂಡು ಜಾಸ್ತಿ ಹಾಕೊಂಡು ಇಟ್ಕೊಳ್ತಾ ಇದ್ದೆ. ನೋಡಿ, ಈ ಥರ ಸ್ವಲ್ಪ ಮೆತ್ತಗಾಗಿ ಮಾಡ್ಕೊಂಡಿದ್ದೀನಿ ನಾನು. ಯಾಕಂದರೆ ಇದು ಆರ್ದಂಗೆ ಆರ್ದಂಗೆಲ್ಲ ಗಟ್ಟಿ ಆಗ್ತೈತೆ. ಆಮೇಲೆ ಹೊಳ್ಳ ಹೊಳ್ಳೆ ಕೈ ಆಡಿಸ್ಕೊತಾ ಇರಬೇಕು. ಇದಾದಮೇಲೆ ಗಟ್ಟಿ ಆದಮೇಲೆ ಫುಲ್ಲು ಅದನ್ನು ಒಡೆದು ಇದನ್ನು ಮಾಡಬೇಕಾಗತ್ತೆ, ನೀಟ್ ಬರೋಗಿಲ್ಲ. ಹಾಗಾಗಿ ಸ್ವಲ್ಪ ಜಾಸ್ತಿ ಹಣ ಹಾಕ್ಕೊಂಡು ಮಾಡ್ಕೊಂಡು ಇಟ್ಕೊಂಡಿದ್ದೆ. ನಮ್ಗೆ ಎಷ್ಟು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಶೇಂಗಾ ಜಿಗಿನ ಮಾಡ್ಕೊಂಡು ಇಟ್ಕೋಬೋದು. ನೋಡಿ, ಇಷ್ಟಿಷ್ಟು ಅಂತ ಹೇಳಿ ನಾನು ಉಳಿ ತೊಗೊಂಡಿದ್ದೀನಿ ಅದನ್ನು ಜಿಗ್ಗಿನ. ಇದಾದಮೇಲೆ ಹಿಟ್ಟು ನಮ್ಗೆ ಅದಕ್ಕೆ ಆ ಪ ಇವಾಗ ಶೇಂಗಾ ಜಿಗಿ ತೊಗೊಂಡಿದ್ದೀವಲ್ಲ, ಆದರೆ ಅದ್ರ ಮೇಲೆ ಅದರ ಪ್ರಮಾಣದ ಮೇಲೆ ಹಿಟ್ಟು ತೊಗೋಬೇಕು. ಇವಾಗ ಅದು ಸ್ವಲ್ಪ ಜಿಗಿ ಜಾಸ್ತಿ ಆಗಬೇಕು, ಹಿಟ್ಟು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗಬೇಕು. ಅದನ್ನು ತಗೊಂಡು ಇವಾಗ ನಾವು ಕೈಯಲ್ಲಿ ಅಗಲ ಮಾಡ್ಕೋತಾ ಇದ್ದೀನಿ ನೋಡಿ. ತುದಿ ಸ್ವಲ್ಪ ಕೆಳಗಿರಬೇಕು, ಆಮೇಲೆ ಮಿಡ್ಲು ಸ್ವಲ್ಪ ದಪ್ಪ ಆಗಬೇಕು. ಯಾಕಂದರೆ ಇವಾಗ ತುದಿ ಎರಡು ಸೈಡ್ ಕೂಡ್ತೇವಲ್ಲ, ದಪ್ಪ ಆಗ್ತೈತಿ. ಹಾಗಾಗಿ ಮಿಡ್ಲೆಲ್ಲ ತಳಗಾಗ್ಬಿಡುತ್ತೆ. ಆ ಕಾರಣಕ್ಕಾಗಿ ತುದಿನೆಲ್ಲ ತೆಳಗೆ ಮಾಡ್ಕೋಬೇಕು. ಮಾಡಿಕೊಂಡು ಆ ಏನು ಅಗಲ ಮಾಡ್ಕೊಂಡಿದ್ವಲ್ಲ ಹಿಟ್ಟು, ಆ ಹಿಟ್ಟಲ್ಲಿ ಶೇಂಗಾ ಜಿಗಿ ತುಂಬಿ ಅದನ್ನು ನೋಡಿ ಒತ್ತಿ ಒತ್ತಿ ತುಂಬ್ತಾ ಇದ್ದೀನಿ. ಅದು ಒತ್ತಿ ಒತ್ತಿ ತುಂಬ್ದಂಗೆಲ್ಲ ಹಿಟ್ಟು ಕಡೆ ಹಿಟ್ಟು ಮೇಲ್ಗಡೆ ಬರುತ್ತೆ. ಅವಾಗ ಅದು ಎರಡು ಮೈನ ಕುಡಿಸ್ಕೋಬೇಕು. ಇವಾಗ ಜಾಯಿಂಟ್ ಮಾಡ್ಕೋಬೇಕು. ಈ ಥರ ನೋಡಿ ಜಾಯಿಂಟ್ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ನೋಡಿ, ಈ ಥರ ಒತ್ತಿ ಒತ್ತಿ ಮಾಡ್ಕೊಂಡು ಇಟ್ಕೋಬೇಕು. ಇಲ್ಲ ಅಂದರೆ ಅದು ಶೇಂಗಾ ಜಿಗಿದೆಲ್ಲ ಬೆಲ್ಲ ಹಾಕಿದ್ದು ಏನಾಗ್ಬಿಡುತ್ತೆ, ಹೊರಗಡೆ ಬಂತು ಅಂದರೆ ನಾವು ಒಲೆ ಮೇಲೆ ಬೇಯಿಸೋವಾಗ ಬೆಲ್ಲ ಜಿಗಿ ಎಲ್ಲ ಇದನ್ನು ಜಿಗಿ ಜಿಗಿ ಎಲ್ಲ ಬಿಡ್ಕೋತಾ ಹೋದಂಗೆಲ್ಲ ಹೊತ್ತಾ ಹೋಗ್ಬಿಡುತ್ತೆ ಹೋಳಿಗೆ ಎಲ್ಲ. ಹಾಗಾಗಿ ಅದು ಹೋಳಿಗೆ ಹೊತ್ತಿದ್ರೆ ಟೇಸ್ಟು ಬರೋಂಗಿಲ್ಲ. ಆ ಕಾರಣದಿಂದ ಅದನ್ನು ನೀಟಾಗಿ ಮಾಡ್ಕೋಬೇಕು. ಉದ್ದವಾಗನು ತುಂಬ ಸ್ಮೂತಾಗಿ ಉದ್ದಬೇಕು. ಯಾಕಂದರೆ ಪದೇ ಫಾಸ್ಟಾಗಿ ಇವಾಗ ಚಪಾತಿ ಲಟ್ಟಿಸ್ತೀವಲ್ಲ, ಆ ಥರ ಲಟ್ಟಿಸ್ಬಿಟ್ರೆ ಏನಾಗುತ್ತೆ, ಅದೆಲ್ಲ ತುಂಬಿ ಒಳಗಡೆ ತುಂಬಿ ಜಿಗಿ ಎಲ್ಲ ಹೊರಗಡೆ ಬಂದು ಅದು ನಾವಿವಾಗ ಹೇಳಿದ್ನಲ್ಲ ಅದೇ ಸೇಮ್ ಆಗುತ್ತೆ. ಹಾಗಾಗಿ ಸ್ವಲ್ಪ ನಿಧಾನವಾಗಿ ಮೆತ್ತಗಾಗಿ ಲಟ್ಟಿಸ್ಕೋಬೇಕು. ನೋಡಿ, ನಾನಿವಾಗ ಲಟ್ಟಿಸ್ಕೊಂಡು ಇಟ್ಕೋತಾ ಇದ್ದೀನಿ. ತೀರಾ ದಪ್ಪು ಅಲ್ಲ, ಈ ಕಡೆ ಕೆಳಗುನಲ್ಲ, ಮೀಡಿಯಮ್ ಸೈಜಿಂದ ಅಲ್ಲಿ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ನೋಡಿ, ಈ ಥರ ಮಾಡ್ಕೊಂಡು ಇಟ್ಕೋಬೇಕು. ಇವಾಗ ಬನ್ನಿ ಇದು ಹೇಗೆ ಬೇಯಿಸೋದು ಅಂತ ಹೇಳಿ ನೋಡಿ. ಅದು ಒಲಿ ಮೇಲೆ ಮಾಡ್ತಾ ಇದ್ದೀವಿ. ಕ ಎಲ್ಲ ಕಟ್ಟಿಗೆ ತೋದಿದ್ರಿಂದ ಒಲಿ ಜಾ ಜಲ್ದಿ ಹತ್ತಾ ಇರಲಿಲ್ಲ, ಹೊಗೆ ಹೊಗೆ ಎಲ್ಲ. ನೋಡಿ, ಇವಾಗ ಹಾಕ್ತಾ ಇದ್ದೀನಿ, ತವಿ ಎಲ್ಲ ಕಾದಿತ್ತು. ಇವಾಗ ಒಂದು ಮೈ ಬೇಯಿಸಿದಾದ್ಮೇಲೆ ಇನ್ನೊಂದು ಮೈ ತಿಳಿಸಿ ಹಾಕಬೇಕು. ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಅದು ಉಬ್ತಾ ಇದೆ ಎಲ್ಲ, ಎಸ್ ತುಂಬ ಚೆನ್ನಾಗಿ ಬಂದಿದೆ.
ನೋಡಿ ಇವಾಗ ಹೆಂಗೆ ಉಬ್ತಾ ಇದೆ, ಪೂರಿಗತೆ ಪೂರ್ತಿ ಉಬ್ತಾ ಇದೆ. ಇವಾಗ ನೆಕ್ಸ್ಟ್ ಇನ್ನೂ ಒಂದು ಸೇಮ್ ಮೆಥಡ್ನಲ್ಲೇ ಎಲ್ಲವೂ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಹಾಕಿ ಅದನ್ನು ಬೇಯಿಸ್ತಾ ಇದ್ದೀನಿ. ನೋಡಿ ಅದು ಫುಲ್ ಉಬ್ತಾ ಇದೆ. ಇದೇ ಥರನೇ ಎಲ್ಲವೂ ಹಿಂಗೆ ಆಗಿದಾವೆ ನೋಡಿ. ಆಲ್ರೆಡಿ ನಾನು ಇಷ್ಟು ಮಾಡಿದ್ದನ್ನು ತೋರಿಸ್ತಾ ಇದ್ದೀನಿ. ಇವಾಗ ಇದು ಬಿಸಿ ಇರುತ್ತಲ್ಲ, ಸ್ವಲ್ಪ ತಣ್ಣಗಾಗಬೇಕು ಅಂತ ಹೇಳಿ ಡಬ್ಬಿ ತುಂಬಿಟ್ಮೇಲೆ ಅದೆಲ್ಲ ಏನಾಗುತ್ತೆ, ಬುಷ್ ಬಂದ್ಬಿಡುತ್ತೆ ಸ್ವಲ್ಪ ಬಿಸಿ ಇದ್ದಾಗ. ಹಾಗಾಗಿ ಒಂದು ಕಾಟನ್ ಅರ್ಬಿ ಹಾಸಿ ಕಾಟನ್ ಅರ್ಬಿ ಮೇಲೆ ಇದನ್ನು ಆರ್ಲಿಕ್ಕೆ ಬಿಡಬೇಕು. ಕೆಲವೊಂದು ಹಿಂಗೆ ಆಗಿ ನೋಡಿ, ನಾವು ತುಂಬೋದು ಕರೆಕ್ಟಾಗಿ ತುಂಬಲಿಲ್ಲ ಅಂದರೆ ಇಲ್ಲೊಂದು ಮಿಡ್ಲೆಲ್ಲ ಕೆಟ್ಟಿದೆ, ಈ ಥರ ಆಗಿ ಕೆಟ್ಬಿಡುತ್ತೆ. ಹಾಗಾಗಿ ನೀಟ್ ಮಾಡಿ ನೀಟಾಗಿ ಮಾಡ್ಕೋಬೇಕು. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನೀವು ಒಂದ್ಸರಿ ಮಾಡಿ ಚೆನ್ನಾಗಿ ಬಂದಿದೆ ಅಂದರೆ ಕಮೆಂಟ್ ಮಾಡಿ ಚೆನ್ನಾಗಿದೆ ಅಂತ ಹೇಳಿ, ಚೆನ್ನಾಗಿ ಬಂದಿಲ್ಲ ಅಂದರೆ ಚೆನ್ನಾಗಿ ಬಂದಿಲ್ಲ ಅಂತ ಹೇಳಿ. Thank you.